ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ನಾನು ಯಾವ ಜಿಲ್ಲೆ ಸರ್ ಇದು? ಬೈಲಹೊಂಗಲ ತಾಲೂಕು. ನಾವು ಬೆಳವಾಡಿ ಅಂತ ಊರಿಗೆ ಬಂದಿದ್ದೇವೆ. ಬೈಲಹೊಂಗಲ ಯಾವ ಜಿಲ್ಲೆ ರೀ ಇದು? ಬೆಳಗಾವಿ ಜಿಲ್ಲಾ. ಫಸ್ಟ್ ಆಫ್ ಆಲ್ ನಾವು ಇರೋದು ಹತ್ರ ಅಂತಂದ್ರೆ ಧಾರವಾಡ ಜಿಲ್ಲಾ ಹತ್ರ ನಿಯರ್ ಇದ್ದೇವೆ. ಆದ್ರೆ ಈ ತಾಲೂಕು ಬೆಳಗಾವಿ ಜಿಲ್ಲಾದಾಗ ಅದ. ಈ ಒಂದು ವಿಡಿಯೋ ನಿಮಗೆ ವಿಶೇಷ ಅಂದರೆ ವಿಶೇಷವಾಗಿ ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಆಗಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ಹೆಲ್ಪ್ ಆಗ್ತದಂತ ಈ ಒಂದು ವಿಡಿಯೋ ನಿಮ್ಮ ಮುಂದೆ ಇಡಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನು ಹೆಲ್ಪ್ ಅಂತಂದ್ರೆ, ಸಾಕಷ್ಟು ನೀವೆಲ್ಲ ಈಗಾಗಲೇ ರೈತರು ಭಾಳಷ್ಟು ಲಾಸ್ ಆಗ್ತಾ ಇದ್ದೀರಿ, ರಾಸಾಯನಿಕ ಮೊರೆ ಹೋಗಿದ್ದೀರಿ. ರಾಸಾಯನಿಕದಲ್ಲಿ ಹಾಕಿದಂಥ ಫಸಲ ಸರಿಯಾದ ಟೈಮಿಗೆ ನಿಮಗೆ ಬರ್ತಾ ಇಲ್ಲ, ಇಳುವರಿ ಸಿಗ್ತಾ ಇಲ್ಲ, ಖರ್ಚು ಹೆಚ್ಚಾಕತಿ, ಇಳುವರಿ ಡೌನ್ ಆಗ್ಲಕತ್ತೈತಿ. ಪ್ರತಿಯೊಂದು ರೈತರದ್ದು ವ್ಯವಸಾಯ ಅಂದ್ರೆ ಬ್ಯಾಡಪ್ಪ ವಜ್ಜೆ ಅನ್ನುವಂಥ ಇಂಥ ಒಂದು ಸಮಯದಲ್ಲಿ ಒಂದು ನಮ್ಮ ಕಡಿಮೆ ಖರ್ಚಿನಲ್ಲಿ, ಜೀರೋ ಬಜೆಟಿನಲ್ಲಿ ನಮ್ಮ ನ್ಯಾಚುರಲ್ ಆಗಿ ಏನು ನಮ್ಮ ತೋಟ ಇರ್ಬೋದು, ಗದ್ದೆ ಇರ್ಬೋದು, ಎಲ್ಲೇ ಬದಿಯಲ್ಲಿ ಸಿಗ್ತಕ್ಕಂಥ ತಪ್ಪಲಗಳನ್ನು ಉಪಯೋಗ ಮಾಡಿಕೊಂಡು, ತಪ್ಪಲ ಮತ್ತು ಹಣ್ಣುಗಳನ್ನು ಮನೆಯಲ್ಲಿ ಇರ್ತಕ್ಕಂಥ ಉಪಯೋಗಗಳನ್ನು ಮಾಡಿಕೊಂಡು ಅದಕ್ಕೆ ಏನಾನ ನಾವು ಒಂದು ಹುಳದ ಮೇಲೆ ಇರ್ಬೋದು, ಕೀಡಿ ಮೇಲೆ ಇರ್ಬೋದು, ಬೆಳವಣಿಗೆ ಇರ್ಬೋದು, ರೋಗದ ಮೇಲೆ ಇರ್ಬೋದು, ಹಲವಾರು ರೀತಿಯಿಂದ ಕಡಿಮೆ ಬಜೆಟಿನಲ್ಲಿ ಅಂದ್ರೆ ನಾವು ಅಂಗಡಿಯಲ್ಲಿ 1000 ರೂಪಾಯಿ ತರ್ತಿದ್ದೇವೆ ಅಂತಂದ್ರೆ ಬರೀ ಒಂದು 50 ರೂಪಾಯಿದಾಗ ತಮ್ಮ ಎಲ್ಲ ಬೆಳೆಗೆ ತಾವ ಸ್ವತಃ ರೈತರಿಲ್ಲಿ ಸಲಕರಣೆಗಳನ್ನು ರೆಡಿ ಮಾಡಿಕೊಂಡು ತಮ್ಮ ಬೆಳೆಯನ್ನು ಸಕ್ಸಸ್ ಆಗಿ ಕಂಡಿದ್ದಾರೆ. ಯಾವ್ಯಾವ ಬೆಳೆಗೆ ಏನೇನು ಅದನ್ನು ತಯಾರು ಮಾಡಿಕೊಂಡ್ರು, ಅದರಿಂದ ಅವ್ರಿಗೆ ಏನು ಅನುಕೂಲ ಆಯ್ತು ಅನ್ನೋದು ನೇರವಾಗಿ ಆ ರೈತರ ಜೊತೆ ನಾನು ಚರ್ಚೆ ಮಾಡ್ತೀನಿ. ನಮಸ್ಕಾರ ಸರ್. ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಹೇಳ್ರಿ.
ಮಂಜುನಾಥ್ ರುದ್ರಪ್ಪ ತಹಸೀಲ್ದಾರ್ ಸರ್.
ತಮ್ಮ ಹೆಸರು ರೀ?
ಮಂಜುನಾಥ್ ರುದ್ರಪ್ಪ ತಹಸೀಲ್ದಾರ್.
ಮಂಜುನಾಥ್ ತಹಸೀಲ್ದಾರ್, ಅಡ್ಡ ಹೆಸರು ತಹಸೀಲ್ದಾರ್.
ರುದ್ರಪ್ಪ ತಹಸೀಲ್ದಾರ್. ಹ್ಞೂ.
ನಿಮ್ಮ ಊರು ರೀ?
ಬೆಳವಡಿ ಸರ್.
ಬೆಳವಡಿ. ಬೆಳವಡಿ ಮಲ್ಲಮ್ಮ ಅಂತ ಹೇಳಿ ಎಲ್ಲ ಕಡೆಗೆ ಪ್ರಸಿದ್ಧ ಐತಿ ನಿಮ್ಮ ಊರ.
ಹಾಂ, ಮಲ್ಲಮ್ಮ ಸರ್.
ಅಂದ್ರೆ ಇತಿಹಾಸದಲ್ಲಿ ಬುಕ್ದಲ್ಲಿ ಬರ್ತದ. ಇಂಥ ಒಂದು ಬೆಳವಡಿಯಲ್ಲಿ ನೀವೊಂದು ದೊಡ್ಡ ಒಂದು ಕೆಲಸಕ್ಕೆ ಕೈ ಹಾಕಿದ್ರಿ. ಅದೇ ರೀತಿ ನೀವು ಒಂದು ಸಕ್ಸಸ್ ಆಗಿದ್ದೀರಿ. ಅಂದ್ರೆ ನಿಮ್ಮ ಜೀರೋ ಬಜೆಟ್ನಲ್ಲಿ ನಿಮ್ಮ ಬೆಳೆಗೆ ಏನು ಬೇಕೆಲ್ಲ ನೀವೇ ತಯಾರು ಮಾಡ್ತಾ ಇದ್ದೀರಿ. ನಾನು ಯಾಕೆ ನಿಮ್ಮಲ್ಲಿ ಈ ವಿಡಿಯೋ ಮಾಡೋಕೆ ವಿಶೇಷ ಅಂತಂದ್ರೆ, ಜಿಲ್ಲೆಯಿಂದ ಮತ್ತು ತಾಲೂಕಿನಿಂದ ಕೃಷಿ ಅಧಿಕಾರಿಗಳು ಸ್ವತಃ ನಿಮ್ಮ ಹೊಲಕ್ಕೆ ಬಂದು ನಿಮ್ಮ ಏನು ನೀವು ಸಲಕರಣೆಗಳನ್ನು ರೆಡಿ ಮಾಡ್ಕೊಂಡಿದ್ದಲ್ಲ, ಅದನ್ನು ಏನು ಮಾಡಿದಾರೆ ಅಂತಂದ್ರೆ ಚೆಕ್ ಮಾಡಿ ನೋಡಿದಾರ. ಅದನ್ನು ಇದನ್ನು ಬಳಸಿದ ಬೆಳೆನೂ ನೋಡ್ಯಾರ, ಹೌದಲ್ರಿ?
ಹೌದು ಸರ್.
ಅದನ್ನ ನೋಡಿಕೊಂಡು ಎಲ್ಲ ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ನಿಮಗೆ ಅದನ್ನು ಪ್ರೋತ್ಸಾಹನೂ ಹೇಳ್ಯಾರ ಅವರು.
ಹಾಂ.
ಹೌದು ಸರ.
ಹಾಂ.
ಈಗ ನಿಮಗೇನು ವಿಡಿಯೋ ಮಾಡಾಕತ್ತೇವಲ್ಲ ನಾವು, ಇಲ್ಲಿ ಇಲ್ಲಿ ಮೂರ್ನಾಲ್ಕು ಥರ ನೀವನ್ನು ರೆಡಿ ಮಾಡಿದಿರಿ.
ಹ್ಞೂ.
ಇದರಲ್ಲಿ ಒಂದೊಂದು ನೀವು ಎದೆದಕ್ಕೆ ಮಾಡಿದಿರಿ, ಏನೇನು ಹಾಕಿದ್ರಿ, ಎದಕ್ಕೆ ಯೂಸ್ ಆಗ್ತದ ಅನ್ನೋದು ಹೇಳ್ಬೋದು ಸರ್. ಇದೇನೈತ್ರಿ ಇದು?
ಸರ, ಇದು ನಾವು ಬೀಜೋಪಚಾರಕ್ಕೆ ಉಪಯೋಗ ಮಾಡಿದೇವೆ ರೀ.
ಬೀಜೋಪಚಾರ.
ಹಾಂ, ಅಂದ್ರೆ ಮೊನ್ನೆ ಸ್ಪ್ರೇನು ಮಾಡಿದ್ದೇನೆ ಸರ್ ಅದನ್ನು.
ಮತ್ತೆ ಎದಕ್ಕೆ ಬರ್ತೈತ್ರಿ? ಸ್ಪ್ರೇನು ಮಾಡಿರಿ?
ಹಾಂ, ಸ್ಪ್ರೇನು ಮಾಡಿದ್ದೇವೆ ಸರ.
ಹಾಂ ರೀ.
ಫಸ್ಟ್ ಟೈಮ್ ಬೀಜೋಪಚಾರ ಸರ.
ಹಾಂ ರೀ.
ಇದರಲ್ಲಿ 10 ಕಿಲೋ ಗೋಮಂತ್ರ ರೀ.
ಹಾಂ ರೀ. ಬಟ್ ಇದು ರೆಡಿ ಮಾಡುವ ಇದು ಎದಕ್ಕೆ ಫಸ್ಟ್ ಅಂದ್ರೆ ಬೀಜೋಪಚಾರ ಮತ್ತು ಗ್ರೋತ.
ಹಾಂ, ಬೀಜೋಪಚಾರ. ಹಾಂ, ಗ್ರೋತ್.
ಹಾಂ
ಗಿಡ ಬೆಳವಣಿಗೆ ಬೇರಿಂದ ಅಲ್ರಿ, ಏನೋ ಗಿಡ ಗ್ರೋತ್ ಆಗಲಿ, ಬೀಜ ಮೊಳವಳಿಕೆ ಆಗಲಿ, ಒಟ್ಟು.
ಹಾಂ ಸ್ಪ್ರೇನು ಮಾಡ್ಬೋದು, ಡ್ರಿಂಚನು ಮಾಡ್ಬೋದು.
ಹಾಂ ಹಾಂ ಡ್ರಿಂಚ್ನು ಮಾಡ್ಬೋದು ಸರ, ಮುಂದೆ ಬೀಜೋಪಚಾರನೂ ಮಾಡ್ಬೋದು ಸರ ಫಸ್ಟ್.
ಮಾಡ್ಬೋದು.
ಹ್ಞೂ ರೀ.
ಇದನ್ನ ಮಾಡ್ಬೇಕಾದ್ರೆ ಇದಕ್ಕೆ ಏನೇನು ಬಳಸಿದ್ರಿ ನೀವು?
ಇದಕ್ಕೆ ಸರ 10 ಕಿಲೋ ಸಗಣಿ ಹಾಕಿದೇವೆ ರೀ.
10 ಕಿಲೋ ಸೆಗಣಿ ಅರಿವ್ಯಾಗ ಕಟ್ಟಿದ್ರಿ ನಡುವ.
ಹ್ಞೂ, 10 ಹಾಂ, ಅರ್ಬಿ ಹಾಕಿದ್ದೇವೆ ಸರ.
ಹಾಂ, ಮತ್ತು ರೀ?
ಮುಂದೆ 10 ಕೆಜಿ ಗೋಮೂತ್ರ ಹಾಕಿದೇವೆ ಸರ.
ಗೋಮೂತ್ರ ಕಂಪಲ್ಸರಿ ಹಾಕಿರಿ.
ಹ್ಞೂ ಹ್ಞೂ ರೀ.
ಮತ್ತು?
ಆಮ್ಯಾಗ ಹುಳಿ ಮಜ್ಜಿಗೆ ಒಂದು 10 ಕೆಜಿ ಹಾಕಿದೇವೆ ಸರ.
10 ಲೀಟ್ರ್ ಹುಳಿ
10 ಲೀಟ್ರ್ ಸರ್.
ಹಾಂ
ಹಾಂ
ಮಜ್ಜಿಗೆ ಹಾಕಿರಿ.
ಹ್ಞೂ ರೀ.
ಹಾಂ ಹಾಂ
ಮತ್ತು ರೀ?
ಮುಂದೆ ಸಾವಯವ ಬೆಲ್ಲ ಒಂದು 2 ಕೆಜಿ ರೀ.
ಸಾವಯವ ಬೆಲ್ಲನೇ ಬೇಕು.
ಬೆಲ್ಲ, ಹ್ಞೂ, ಸಾವಯವ ಬೆಲ್ಲ ಬೇಕು ಸರ.
ಮತ್ತು ರೀ?
ಆಮ್ಯಾಗ ಪತ್ರಿ ಕಾಯಿ ಸರ, ಒಡೆದ ಒಳಗಿಂದ. ಹ್ಞೂ ರೀ.
ಪತ್ರಿಕಾಯಿ ಒಡೆದು ಎಷ್ಟು ಹಾಕಿರಿ?
ಒಂದು 2 ಕಿಲೋ ಹಾಕಿವಿ.
ಒಂದು 2 ಕಿಲೋ ಹಾಕಿದೇವೆ ಸರ.
2 ಕಿಲೋ ಹಾಕಿರಿ.
ಹ್ಞೂ ರೀ.
ಮತ್ತು ರೀ?
ಮುಂದೆ ಬಾಳೆ ದಿಂಡು ಹಾಕಿದೇವೆ ಸರ.
ಬಾಳೆ ದಿಂಡು ಪೊಟ್ಯಾಸಿಯಂ ಸಂಬಂಧ ಅದನ್ನು ಕಟ್ ಮಾಡಿ ಹಾಕಿದ್ರಿ.
ಹಾಂ ಹಾಂ ಬಾಳೆ ದಿಂಡು ಹಾಕಿದೇವೆ ಸರ. ಮುಂದೆ ಉಳ್ಳಾಗಡ್ಡಿನೂ ಒಂದು ಸ್ವಲ್ಪ ಹಾಕಿದೇವೆ ಸರ.
ಮತ್ತೇನಿದೆ ರೀ? ಉಳ್ಳಾಗಡ್ಡಿ.
ಹ್ಞೂ.
ಮತ್ತು ರೀ?
ಮುಂದೆ ಟರ್ಕೋಡ್ರೋಮ ಒಂದು ಸ್ವಲ್ಪ ಒಂದು ಅರ್ಧ ಕೆಜಿ ಹಾಕಿದೇವೆ ಸರ್, ಅಷ್ಟೇ ಸರ್, ಮತ್ತೇನು ಹಾಕಿಲ್ಲ.
ಹಾಂ ರೀ. ಮತ್ತು ರೀ? ಅರ್ಧ. ಹಾಂ, ಜೀವಾಣುಗಳು ಅದನ್ನ ಮಲ್ಟಿಪ್ಲೈ ಆಗ್ಲಕ್ಕ.
ಹಾಂ ರೀ. ಹ್ಞೂ ಹ್ಞೂ ಸರ.
ಮತ್ತು ನಿಮ್ಮ ಬೇನ್ ತಪ್ಪಲ ಕಾಣಕತ್ತದ.
ಹಾಂ, ಬೇವಿನ ತಪ್ಪಲ ಒಂದು ಸ್ವಲ್ಪ ಹಾಕಿದೇವೆ ಸರ.
ಹಾಂ ಹಾಂ ರೀ.
ಅಂದ್ರೆ ಬೇವಿನ ತಪ್ಪಲೆ ಯಾಕಂದ್ರೆ ಏನೋ ಒಂದು ಸ್ವಲ್ಪ ಇಸ ಆಗಲಿ ಅನ್ನೋ ಸಂಬಂಧ ಹಾಕಿದೇವೆ ಸರ್ ಅದನ್ನು.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಇದು ಮಾಡಿ ಬೀಜೋಪಚಾರ ಮಾಡಿದ್ವಿ ಸರ.
ನೀವು ಹಾಂ ರೀ, ಹೇಳ್ರಿ ಹೇಳ್ರಿ.
ನಮ್ಮ ಬೀಜ ಹುಳ್ಳಿ ಸರ, ವರ್ಷ 6ರಿಂದ 7 ದಿನ ಹುಟ್ಟತ್ತೆ ಸರ ನಮ್ದು.
ಹಾಂ ರೀ. ಹುರುಳಿ.
ಹಾಂ ಹ್ಞೂ, ಸೋಯಾಬೀನ್ ರೀ.
ಹ್ಞೂ ಹಾಂ ಹಾಂ ರೀ.
ಈ ಬರೀ 4ರಿಂದ 5 ದಿನದಾಗ ನಮ್ದು ಹುಳ್ಳೆಲ್ಲ ಪೂರ ಸಂಪೂರ್ಣ ಸಾಲೇದೆಲ್ಲ.
4ರಿಂದ 5 ದಿನದಾಗ ಸಾಲಿಗೆ ಸಾಲು ಪೂರಾ ಎದ್ದದ.
ಹಾಂ, ಎಲ್ಲ ಪೂರ ಅದು.
3 ದಿನ ಅಡ್ವಾನ್ಸ್ ಬೆಳೆದ ಗ್ರೋತ್.
ಹಾಂ ಹ್ಞೂ. ಮುಂದೆ ಇಲ್ಲ ಇಲ್ಲ ಸರ್, ಒಟ್ಟ ಫೇಲ್ ಆಗಿಲ್ಲ ರೀ.
ಒಟ್ಟು ನಾಟಿಗೆ ಫೇಲ್ ಆಲಾರ್ದೆ ಎದ್ದದ. ಹಾಂ
ಮುಂದೆ ಭೂಮ್ಯಾಗ ಸೋಯಾಬೀನ್ ಆಳವಾಗಿ ಇಳಿದು ಅದು ಹುಟ್ಟೈತ್ರಿ.
ಹಾಂ ಹಾಂ ರೀ.
ಸ್ವಲ್ಪ ಮ್ಯಾಗ ಏನೋ ತೇವಾಂಶ ಕಡಿಮೆ ಇದ್ದಲ್ಲಿ ಮ್ಯಾಗ ಬಿದ್ದರು ಅದು ಕಾಳು ಎಲ್ಲ ಎಲ್ಲ ಪ್ರಮಾಣ ಎಲ್ಲ ಬೀಜ, ಹ್ಞೂ, 100ಕ್ಕೆ 100 ಅಟ್ಟು ಹುಟ್ಟೈತೆ ಸರ್, ಎದ್ದೈತಿ.
ಹ್ಞೂ 100ಕ್ಕೆ 100ರಷ್ಟು ಎಲ್ಲ ಕಾಳು ಎದ್ದೈತಿ. ಇದಕ್ಕೆ ಏನಂತೀರಿ? ಎಷ್ಟು ರೆಡಿ ಮಾಡ್ರಿ, ಎಷ್ಟು ಹಾಕಿದಕ್ಕೆ ಏನಂತ ಕರಿತೀರಿ ನೀವು?
ಎದಕ್ಕೆ ಸರ? ಇದು ಜೀವಾಮೃತ ಅಂದ್ರೆ ಏನು ತಪ್ಪಾಗಿರ್ತದೆ ಸರ. ಹಾಂ, ಜೀವಾಮೃತನ, ಹ್ಞೂ ರೀ.
ಜೀವಾಮೃತ ಅಂತ ಅಂತೀರಿ ಇದು. ಹ್ಞೂ
ಆದ್ರೆ ನಾವೇನು ಕಂಟೆಂಟ್ಸ್ ಮಾಡಿದೇವೆ ಸರ, ಎಲ್ಲ ಎಲ್ಲ ಥರ ಅಂದ್ರೆ ಪೊಟ್ಯಾಸಿಯಂ ಸಿಗಲಿ, ಅದಕ್ಕೆ ಏನೋ ಒಂದು ರೋಗದ ಸಿಗಲಿ, ಏನೋ ಒಂದು ಸಿಗಲಿ, ಅನ್ನೋ ಬೇವಿನ ಎಲೆ ಆತು ಆತು ಎಲ್ಲ ಕೂಡಿಸಿ ಒಂದ್ರದಾಗ ನಾವು ಯೂಸ್ ಮಾಡಿದೇವೆ ಸರ್ ಸ್ವತಃ.
ಹ್ಞೂ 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 ಹ್ಞೂ
ಆ ರಿಸಲ್ಟ್ ಮಾತ್ರ ಪಕ್ಕ ಕೊಟ್ಟದ ಸರ್ ಅದು.
ಹ್ಞೂ ಕಂಡದ ನಾವು ಕೇಳಿದ್ದೇವಿ, ಭಾಳಷ್ಟು ಜನ ಹೇಳಿದಾರೆ ನಿಮ್ಮಲ್ಲಿ ಅಧಿಕಾರಿಗಳು ಬಂದಾರಂತ, ಮತ್ತು ಮಗ್ಗಲಿನ ಬೆಳೆ ಯಾರಲ್ಲಿ ಇರ್ಲಾರ್ದಲ್ಲಿ ನಿಮ್ಮಲ್ಲಿ ಅದ ಅಂತ ಕೇಳಿದ್ದೇವಿ.
ಹ್ಞೂ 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 ಸರ್. ಹ್ಞೂ, ಹೌದು ಹೌದು ಸರ್.
ಇದು ಏನದ ಗ್ರೋತ್ ಸಂಬಂಧ ಅಂತ ಅನ್ಕೋರಿ. ರೋಗ ನಿರೋಧಕ ಶಕ್ತಿನೂ ಆಯ್ತು, ಗ್ರೋತ್ ಆಯ್ತು.
ಹ್ಞೂ ಸರ್. ಹ್ಞೂ, ಗ್ರೋತ್ ಆಯ್ತು. ಮುಂದೆ ಸರ ಇದೊಂದು ಇನ್ನೊಂದು ಹೇಳಕ್ಕೇನು ಇಷ್ಟಪಡ್ತೇನೆ ಅಂದ್ರೆ ನಮ್ಗೆ ರೀ, ಈ ವರ್ಷ ಸೊಸೈಟಿಯನ್ನು ಬೀಜ ಎಲ್ಲರೂ ರೈತರು ಹಾಕಿರಿ ಸರ.
ಇನ್ನ ಹಾಂ ರೀ ಹೇಳ್ರಿ. ಹಾಂ ರೀ. ಹಾಕ್ಯಾರ.
ಹ್ಞೂ ರೀ, ಅವ್ರು ಹಾಕಿರಿ, ಅವರು ಎಲ್ಲ ಕೀಡಿ ಒಳಗೆ ಸರ.
ಹ್ಞೂ ಹಾಂ ರೀ.
ನಮ್ದು ಇದನ್ನೇನು ಬೀಜೋಪಚಾರ ಮಾಡಿದ್ವಲ್ಲ ರೀ, ಒಂದು ಕೀಡಿ ಇರಾಕಿಲ್ಲ ಸರ.
ಹಾಂ ರೀ. ಕೀಡಿಲ್ಲ.
ನಾವು ಒಟ್ಟೆ ಕೀಡಿ ಇಲ್ರಿ.
ಹಾಂ ಹಾಂ ರೀ.
ಆಮ್ಯಾಗ ಇದನ್ನೇನು ಮೂರು ಇಲ್ಲ, ಹೊರಗಿಂದ ಇಲ್ಲ ಸರ್.
ಯಾವುದೂ ಹೊರಗಿನ ಸ್ಪ್ರೇ ಮಾಡಿಲ್ಲ.
ಆಮ್ಯಾಗ 3 ಸಲ ಸ್ಪ್ರೇ ಇದನ್ನ ಕೊಟ್ಟವ್ರು ನಾವು.
ಹ್ಞೂ ಹ್ಞೂ ಹ್ಞೂ
ಕೊಟ್ಟರು ಸೋಯಾಬೀನ ಸೈಜ್ ರೀ, ಈಗೇನು ಚೈತಿ ಏನು ಕುಂತಲ್ರಿ, ಕಾಯಾಕ್ ಬಂದತ್ತಲ್ರಿ, ಚಟ್ಟಿ ಸೈಜು ಆಗಲೈತ್ರಿ, ಗಿಡನೂ ಬೆಳವಣಿಗೆ ಐತ್ರಿ, ಮುಂದೆ ಎಲಿನೂ ಫುಲ್ ಸ್ಮೂತ್ ಐತ್ರಿ ಅದು.
ಹ್ಞೂ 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 ದಪ್ಪದ ಎಲಿ, ಸ್ಮೂತ್ ಅದ, ಅಗಲದ, ಬೆಳೆನೂ ಹೈಟ್ ಟೊಂಕ್ ಮಠ ಬಂದು ನೋಡಿ ನಾನು, ಟೊಂಕ್ ಮಠ ಬಂದದ.
ಹಾಂ ಹಾಂ, ದಪ್ಪನೂ ಐತಿ, ಸ್ಮೂತ್. ಹಾಂ, ಫುಲ್ ಬೆಳೆ ಐತೈತಿ ಒಂದು ನಡ್ಮಟ್. ಹಾಂ ಹ್ಞೂ ಸರ.
ಹಿಂಗಾಗಿ ಸರ ಏನು ನಮ್ಮ ರೈತ ಬಾಂಧವ್ರು ಎಲ್ಲಾರು
ಇದು
ಇದನ್ನ ಮಾಡ್ಕೋಬೇಕಂತ.
ಇದನ್ನೇನ ಮಾಡ್ಕೋಬೇಕನ್ನೋದು ನಮ್ದು ಆಸೆ ರೀ ಸಾವಯವದ.
ಹಾಂ, ಬರೋ
ಕಾಯಿ ಪ್ರಮಾಣ ಭಾರಿ ಅಂದ್ರೆ ಭಾರಿ ಹೆಚ್ಚಿಗೆ ಅದ ಸರ್ ಈಗ.
ಹೆಚ್ಚಿಗೆ ಹಿಡ್ದೈತ್ರಿ.
ಹಾಂ
ಹ್ಞೂ ರೀ, ಈಗಿನ ಪ್ರಮಾಣ ನೋಡ್ಬೇಕೈತ್ರಿ ನಮಗೆ ಈಗ ಒಂದು 10ರಿಂದ ಒಂದು 15 ಕ್ವಿಂಟಲ್ ಬೀಳ್ಬೇಕಂತ ಇಳುವರಿನೂ ಅಂತ ಅನ್ಕೊಂಡೇವ್ರಿ ಸರ್.
ಹಾಂ ಹಾಂ ರೀ.
10ರಿಂದ ನಾವು ಈಗ ಅಂಗಡಿಯಾಗೂ ತಂದು ಬಿತ್ತಿದ್ರು ಸರ.
ಹಾಂ ರೀ.
ಅವಾಗ ಬಿತ್ತುವಾಗ ಏನೈತಿ, 8 ಕ್ವಿಂಟಲ ಒಂದು 9 ಕ್ವಿಂಟಲ ಭಾರಿ ಅಷ್ಟು ಒಯ್ದಾಗ್ಬೇಕೈತಿರ, ಭಾರಿ ನಮ್ಗೆ ಅಷ್ಟು ಚಲೋ ಬಂತಲ್ಪ ನಾವು ಅಂತಿದ್ದು ರೀ.
ಹಾಂ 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 ರೀ.
ಈಗ ನಾವು ನಮ್ಮದೇ ಆದಂಥ ಅದೊಂದು ಮನ್ಯಾಗ ಈಗ ರೆಡಿ ಮಾಡ್ಕೊಂಡು ನಾವು ಹೊಡ್ಯಾಕತ್ತಿದ್ಬೇಕ್ರಿ.
ಹ್ಞೂ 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 ಹ್ಞೂ
ಈಗ ನಮಗೂ ಕಾಯಿ ಸೈಜುನು ಅದು ಎಲಿ ಸೈಜ್ ಒಂದು ಸ್ವಲ್ಪ ದಿಪ್ಪು ಬಂದತ್ರಿ.
ಖುಷಿ ಅದ, ಖುಷಿ ಅದ.
ಶೆಪ್ಪಿ ಶೆಪ್ಪಿ ರೀ.
ಖರ್ಚು ಅನ್ನೋಕ್ಕಿಂತ ಮೊದಲ ಆ ಬೆಳೆ ನೋಡಿ ನಿಮಗೆ ಖುಷಿ ಅದ.
ಹ್ಞೂ ರೀ. ಹಾಂ ಹಾಂ ಖುಷಿ ಐತ್ರಿ. ಖುಷಿ ಖುಷಿ ಆಗೈತೆ ಸರ. ಖುಷಿ ಆಗೈತ್ರಿ.
ಹಾಂ ಹಾಂ ಹಾಂ
ಕಬ್ಬಿಗೂ ಮಾಡಿದೆ ಸರ. ಕಬ್ಬಿಗೂ ಮಾಡಿದ್ರೆ ಕಬ್ಬುನು ಸದ್ದ ಒಂದು 20 ಗನ್ ಐತಿ ಸರ. ಗನ್ನನು ಒಂದೊಂದು.
20 ದಿನ ನೋಡಿ ನಾನು ಫೋಟೋದಾಗ ನೋಡಿದ್ದೀನಿ.
ಹ್ಞೂ ರೀ.
ಕಬ್ಬನ್ನು ಚಲೋ ಅದ, ದಪ್ಪ ಅದ, ಗಣಿ
ಹಾಂ,
ದಪ್ಪ
ದಪ್ಪ ಅದ,
ಚಲೋ ಅದ ಸರ್.
ಐತಿ ಸರ, ಸೈಜ ಏನು ಉದ್ದ ಐತ್ರಿ.
ಉದ್ದದ, ಗೇಣ್ ಗೇಣ್ ಗಣಿ ಅದ, ಸೈಜ್ ಅದ.
ಮತ್ತು ಅದ್ರ ಗಣಿಕಿನೂ ಸರ್ ಒಂದು ಗೇನ್ ಗಣಿಕೆ ಐತ್ರಿ ಸರ. ಗಣಿಕೆ ಇದು ಎಲ್ಲಾರು ಇರ್ತಾವ್ರಿ, ಒಂದು ಚೋಟ್ ಇರ್ತಾವ್ರಿ, ನಾಲ್ಕು ಬಟ್ಟು ಗಣಿಕೆ ಹಿಂಗಿರ್ತಾವ ಸರ.
ಹಾಂ ಹಾಂ ರೀ. ಹೌದು ಹೌದು ರೀ.
ಈಗ ಇದು ಸೈಜ್ ಬಂದ ಕಾರ ಒಂದು ಗೇನ್ ಸೈಜ್ ಐತ್ರಿ ಸರ್ ಇದು.
Right right. ಇದೇನು ಮಾಡ್ಕೊಂಡಿರಲ್ಲ, ಇದು ಎಷ್ಟು ಎಕರೆಗೆ ಹಾಕತ್ರಿ ಇದು ಈಗ?
ಈ ಸರ ಪ್ರತಿ 15 ಲೀಟ್ರ್ ಪ್ಯಾಕೆಟ್ ರೀ.
ಇದು ಎಷ್ಟು ಹಾಕಿದ್ರಿ ಇದು? ಒಂದು 30 ಲೀಟ್ರ್ ಅದ ರೀ?
ಅಂದ್ರ ಇಲ್ಲ ಸರ್, 100 ಲೀಟ್ರ್ ಬೇರೆ ಸರ್ ಅದು ನಿಮಗೆ.
100 ಲೀಟ್ರ್ ಬ್ಯಾರಲ್ಲ.
ಹಾಂ, ನಿಮ್ಗೆ ಹಂಗೆ ತೋರ್ಸಾಕಂತ ಸರ್, ಇನ್ನೂ ಒಳಗೆ ಮಾಡಿದ ಔಷಧಿ ಬೇರೆ ಐತ್ರಿ.
ಹಾಂ ಹಾಂ ರೀ.
ಬೇರೆ ಐತಿ ಸರ್.
ಹಾಂ ಹಾಂ
ಆದ್ರೆ ಏನು ಸರ್, ಇದನ್ನ ಪ್ರತಿ 15 ಲೀಟ್ರ್ ಪಂಪಿಗೆ ರೀ 1 ಲೀಟ್ರ್ ಹಾಕೊಂಡು ಸ್ಪ್ರೇ ಮಾಡಿವ್ರಿ ನಾವು.
ಹಾಂ ರೀ. 1 ಲೀಟ್ರ್ದಟ್ಟು ಇದು ಲಿಕ್ವಿಡ ಹಾಕೋತೀರಿ,
ಹ್ಞೂ ಮಾಡಿ. ಹ್ಞೂ ಸೊಳ್ಳೆ ಹಾಕಿರಿ ಸಾವಯವದಾಗ ಯಾವ ತೊಂದ್ರೆನೂ ಇಲ್ಲ ಸರ.
ಹಾಂ ಸರ್.
ಹಾಂ, ತೊಂದ್ರೆ ನಮ್ಮ ಪೀಕ್ ಹಾಂ ಮಿನಿಮಮ್ 1 ಲೀಟ್ರ್ ಆದ್ರೆ ಹಾಕ್ಬೇಕು ಸರ್.
ತೊಂದ್ರೆ ಆಗಂಗಿಲ್ಲ. ಮಿನಿಮಮ್ ಏನದ ಒಂದು ಪಂಪಿಗೆ 1 ಲೀಟ್ರ್ ಹಾಕೋತೀರಿ ನೀವೀಗ.
ಹ್ಞೂ
1 ಎಕರೆ ಇದು ಏನು ಮಾಡ್ಕೋತ ಬಂದಿರಲ್ಲ, ಖರ್ಚು ಎಟ್ಟಾಗ್ಯದ ರೀ ಎಲ್ಲಾನು ಬತ್ತಿದು?
ಖರ್ಚು ಸರ ನಂದು ವರ್ಷ ಟೋಟಲಿ ಹೇಳ್ಬೇಕಂದ್ರೆ 40 ಎಕರೆ ಟೋಟಲ್ ಜಮೀನು ಐತೆ ಸರ.
40 ಎಕರೆ ಜಮೀನ.
ಹ್ಞೂ ರೀ, 40 ಎಕರೆ ಜಮೀನು ಇದ್ರೆ ರಾಸಾಯನಿಕನ ಎಣ್ಣಿಗಿನ ಸರ 1 ಲಕ್ಷ, ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೇನೆ ರೀ ನಾನು.
ಹ್ಞೂ ವರ್ಷ ವರ್ಷ ಎಷ್ಟು ಕೊಡ್ತೀರಿ? 40 ಎಕರೆಗೆ 1 ಲಕ್ಷ ಕೊಡ್ತಿದ್ರಿ.
1 ಲಕ್ಷ ರೂಪಾಯಿ ರೀ.
ಹಾಂ ರೀ.
ಮುಂದೆ 1.5 ಲಕ್ಷ ಮಟ್ಟ ಗೊಬ್ಬರ ಆಕ್ಕೈತಿ ಸರ.
ಹಾಂ ರೀ. 2.5 ಲಕ್ಷ ಆತಿತ್ತು 40 ಎಕರೆಗೆಲ್ಲ ಸೇರಿ.
ಆದ್ರೆ 2.5 ಲಕ್ಷ ರೂಪಾಯಿ ರೀ. ಈಗ ಎಣ್ಣೆ ಸರ ನಾ ಇದನ್ನ ಮಾಡಿದ್ದು ಸರ, ಹ್ಞೂ ಎಲ್ಲ ಕೂಡ ಒಂದು 10,000 ಒಳಗೆ ಮುಗಿದ ಸರ್ ಅದು.
ಹಾಂ ರೀ. ಹ್ಞೂ ಖರ್ಚು ಎಟ್ಟಾಗೈತೆ ರೀ? ಹಾಂ, 2.5 ಲಕ್ಷ ಆಗೋದ್ರಾಗ.
ನಾ ಏನೋ ಒಟ್ಟ ಹ್ಞೂ ರೀ, ಅಂದ್ರೆ ಜೈವಿಕ ಗೊಬ್ಬರ ಧಾರವಾಡ ಯೂನಿವರ್ಸಿಟಿ ಒಳಗೆ ತಂದಿದ್ದಾತ್ರಿ, ನಾವು ಸಾವಯವ ಬೆಲ್ಲ ಹಾಕಿದ್ದಾತ್ರಿ, ನಾವು ಮಾಡಿದ ಕೂಲಿ ಹಿಡ್ಕೊಂಡು ಸರ 10-11 ಸಾವಿರ ರೂಪಾಯಿ ಎಲ್ಲ ಕೆಲಸ ಮುಗೋದು ಸರ್ ಅದು.
ಹಾಂ ರೀ. ಹಾಂ ರೀ. ಹಾಂ ರೀ. 11,000 ಕೆಲವೊಂದು ಗೊಬ್ಬರ ಏನ ಸಾವಯವನೇ ತಂದಿನಿ ಅಂದಿರಿ ನೀವು.
ಹಾಂ, ಸಾವಯವ ಸರ್.
ಎಲ್ಲ ಸೇರಿ 2.5 ಲಕ್ಷ ಆಗೋ ಜಾಗದಾಗ ಅಬ್ಬಬ್ಬ ಅಂದ್ರೆ 25,000 ರೂಪಾಯಿದಾಗ
ಹಾಂ, ಆಯ್ತು ಅಷ್ಟೇ ಸರ್ ಅದು ಮುಗ್ದೈತೆ.
ಹಾಂ, ಮುಗ್ದ ಸರ್.
ಮುಗ್ದದ.
ಹಾಂ,
ಇನ್ನೊಂದು ಮತ್ತು ಬೆಳೆ ವರ್ಷದಕ್ಕಿಂತ ಚಲೋ ಅದ.
ಚಲೋ ಐತಿ, ಚಲೋ ಐತಿ ಸರ್.
ನಿಮಗೆ ಏನಾಯ್ತಂದ್ರೆ 2.5 ಲಕ್ಷದೊಳಗೆ 2,25,000 ರೂಪಾಯಿದಟ್ಟು ಉಳಿತಾಯ ಆಗ್ಯದ.
ಹಾಂ ಸರ್.
ಖುಷಿ ಅದಲ್ಲ ನಿಮ್ಗೆ?
ಖುಷಿ ಐತಿ ಸರ್, ಖುಷಿ ಐತಿ.
ಖುಷಿ ಐತೆ ಸರ. ಬೆಳವಣಿಗೆ ಪೀಕ್ನು ಚಲೋ ಅದಾವ ರೀ, ಎಲ್ಲ ಚಲೋ ಅದ ಸರ.
ಚಲೋ ಅದಾವ, ಚಲೋ. ಹಾಂ, ಓಕೆ ರೀ.
ಅದೇನು ಖುಷಿ ಆಗುವಂತ ಸರ್.
ಇದು ಒಂದಾಯ್ತು. ಇನ್ನೂ ಮುಂದೆ ನಿಂಬಲ್ಲಿ ಇನ್ನೂ ಎರಡು ಅದಾವಲ್ಲ, ಇದು ಗ್ರೋತ ಮತ್ತು ಇದ್ರ ಸಂಬಂಧ ಐತಲ್ಲ, ಇದಕ್ಕೇನು ಜೀವಾಮೃತ ಅಂತ ಅನ್ಕೊಂಡ್ರಿ
ಹಾಂ, ಮುಂದೆ ಹ್ಞೂ ಸರ್, ಬೀಜ ಸರ್.
ಹಾಂ,
ನೀವು.
ಹಾಂ ಜೀವ ಹ್ಞೂ ಸರ್.
ಜೀವಾಮೃತ ಸರ್.
ಹಾಂ ರೀ. ಇನ್ನೇನು ಅದಾವಲ್ರಿ, ಇದು ಏನು ಅದ ರೀ ಇದು ಕೊಡ್ದಂದು?
ಇದು ಬ್ರಹ್ಮಾಸ್ತ್ರ ಅಂತ ಹೇಳಿ ಸರ ಇದು.
ಬ್ರಹ್ಮಾಸ್ತ್ರ ಅಂದ್ರೆ ಎದಕ್ಕೆ ಯೂಸ್ ಮಾಡ್ತೀರಿ ಇದು?
ಇದು ಕೀಡಿಗೆ ಸರ ಇದು.
ಬರೇ ಕೀಡಿ ಸ್ಪೆಷಲ್, ಗ್ರೋತ್ ಅಲ್ಲ ಏನೂ ಅಲ್ಲ.
ಹಾಂ, ಏನಲ್ಲ ಸರ್, ಬರೀ ಕೀಡಿ ನುಸ್ತಾ ಕೀಡಿದು ಆಗ್ತಾವಲ್ಲ ಸರ್.
ಕೀಡಿ ಕಂಟ್ರೋಲ್ ಆತಾವ.
ಹಾಂ, ಕೀಡಿ ಕಂಟ್ರೋಲ್ ಆಗ್ತಾವ ಸರ.
ಕೀಡಿ ಕಂಟ್ರೋಲ್ ಆಗ್ಬೇಕಾದ್ರೆ ಇದಕ್ಕೆ ಏನೇನು ಹಾಕಿ ರೆಡಿ ಮಾಡಿದ್ರಿ?
ಇದಕ್ಕೆ ಒಟ್ಟ ಒಂದು ಬೇಣಿ ಎಲಿ ಸರ.
ಬೇನೆಲಿ ರೀ.
ಬೇಣಿ ಎಲಿ, ಹೊಳ್ಳಿ ಸೀತಾಫಲ ಎಲಿ, ಪ್ಯಾರ್ಲೆ ಎಲಿ ಸರ.
ಪ್ಯಾರ್ಲ ಅಂದ್ರೆ ಪೇರುಕಾಯಿ, ಸೀತಾಫಲ, ಮತ್ರಿ ಹಾಗಲಕಾಯಿ
ಹಾಂ, ಪೇರ್ಲಕಾಯಿ ಸರ. ಹಾಂ ರೀ. ಹಾಗಲಕಾಯಿ ಸರ. ಮತ್ತು ಅದು ಲೋಡ್ಸಾರ್ ಸರ.
ಅಂದ್ರಿ ಲವಳ ಸರ, ಲವಳ ಸರ.
ಲೋಡ್ಸಾರ್ ಅಂತೇಳಿ ಇದು. ಹಾಂ, ಲೋಡ್ಸಾರ್
ಮತ್ರಿ
ಮುಂದೆ ಗೊಳಗುಳಿಕೆ ಮುಳ್ಳು ಹಾಕಿ ಸರ.
ಲೋಡ್ಸಾರ್. ಹಾಂ,
ಗೊಳಗೊಳಕಿ ಮುಳ್ಳ.
ಹ್ಞೂ.
ಗೊಳವಳಿಕೆ ಮುಳ್ಳು ಹಾಕಿದ ಸರ.
ಇಷ್ಟು ಎಲ್ಲ ಹಾಕೊಂಡ್ರೆ ಏನಾಗ್ತದೆ? ಇದು ಬ್ರಹ್ಮಾಸ್ತ್ರ.
ಹಾಂ, ಬ್ರಹ್ಮಾಸ್ತ್ರ ಹಾಕಿ.
ಬ್ರಹ್ಮಾಸ್ತ್ರ ಅಂತಂದ್ರೆ ಏನು? ಹುಳ ಕೀಡಿದ ಮೇಲೆ.
ಹ್ಞೂ.
ಕೀಡಿ ಕೀಡಿ ಅನ್ನೋಕ್ಕಿಂತ ಸರ ಇದಕ್ಕೆ ಗಿಡ ಪಡ ಎಲ್ಲ ರೀ ಸರ.
ಹಾಂ ಹಾಂ ಯಾವ ತ್ರಿಪ್ಸ್ ಏನು ಕೊಡಂಗಿಲ್ಲ, ಏನಾದ್ರು
ಒಟ್ಟ ಇಸ ಹಾಕ್ಯಾರ ಒಟ್ಟ ಅದ್ರಾಗ ಏನೋ ಅಂತ ಕೀಡ ಒಟ್ಟ ಕೊಡೋದು ಸರ. ಒಟ್ಟ ಇದನ್ನ ತಿಂದು ಬಿಟ್ರಪ್ಪ ಅಂದ್ರೆ ವಾಸನಿಗೆ ಸ್ಮೆಲ್ಲಿಗೆ ಏನೋ ಸರ ಯಾವ್ದೋ ಒಂದು ಹುಳ ಬರುದಿಲ್ಲ, ಯಾವ್ದೋ ಬರುದಿಲ್ಲ.
ಯಾವ ಬರಲ್ಲ.
ಒಟ್ಟ ಇದನ್ನ ಹೊಡಿದಕ್ಕನ ಸದಾ ಗಿಡ ಬಿಟ್ಟು ತಾವು ಓಡಾಕ್ ಚಾಲು ಮಾಡಿಬಿಡ್ತಾವ ಸರ.
ಮುಟ್ರು ರೋಗನು ಬರಂಗಿಲ್ಲ.
ಒಟ್ಟ ಯಾವ್ದು ಬರುದಿಲ್ಲ ಸರ.
ಇದು ಬ್ರಹ್ಮಾಸ್ತ್ರ ಆಯ್ತು.
ಹ್ಞೂ.
ಈಗ ಇದು ಏನಾದ್ರಿ, ಇದು ಏನ್ ಮಾಡ್ರಿ, ಇದು ಅಂತ ಹೇಳ್ರಿ, ಇದ್ರಾಗ ಏನ್ ಮಾಡ್ರಿ, ಇದು ಎದಕ್ಕ?
ಬ್ರಹ್ಮಾಸ್ತ್ರ ಸರ. ಇದು ಅಗ್ನಿ ಅಸ್ತ್ರ ಅಂತ ಹೇಳಿ ಸರ.
ಅಗ್ನಿ ಅಸ್ತ್ರ ಅಂದ್ರೆ ಎದಕ್ ಬರ್ತೈತ್ರಿ ಇದು?
ಇದು ಒಟ್ಟ ಸರ ಇದು ಬಂದು ಇದಕ್ರಿ ಇದು ಒಟ್ಟ ಗಿಡ ಅನ್ನೋದ್ರಿ ಆ ಶೀರಾ ಮುಟ್ರ ಅದು ಏನ್ ಆಗಿರ್ತಾವಲ್ಲ ಸರ, ಇದು ಶೀರಾ ಮುಟ್ರದು ಆಗಿರ್ತಾವ ಸರ.
ಹಾ ರೀ. ಹ್ಮ್ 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 ಈ ಅಗ್ನಿ ಅಸ್ತ್ರಕ್ಕೆ ವಿಶೇಷವಾಗಿ ಏನೇನ್ ಬಳಸಿರಿ ನೀವು?
ಶೀರಾ ಇದಕ್ರಿ ಸರ ಬೆಳ್ಳುಳ್ಳಿ ಹಾಕಿದವ್ರ ಸರ.
ಬೆಳ್ಳುಳ್ಳಿ,
ಹಾಂ ರೀ, ಬೆಳ್ಳುಳ್ಳಿ ಹಾಕಿದವ್ರು ಹಸಿ ಮೆಣಸಿನ್ಕಾಯಿ ಸರ.
ಹಸಿ ಮೆಣಸಿನ್ಕಾಯಿ, ಹಾಂ ರೀ.
ಹ್ಞೂ ರೀ, ಹಸಿ ಮೆಣಸಿನ್ಕಾಯಿ, ತಂಬಾಕು ಸರ.
ತಂಬಾಕು ಮತ್ರಿ?
ಆ ತಂಬಾಕು ಗೋಮೂತ್ರನೂ ಹಾಕಿದೇವ್ ಸರ.
ಕರಿ ಮೆಣಸಿನ್ಕಾಯಿ.
ಹಾಂ ಹಾಂ ರೀ.
ಇದು ಗೋಮೂತ್ರ ಹಾಕಿದವ್ರ, ಸಗಣಿನೂ ಹಾಕಿದೇವ್ ಸರ, ಆಕಳ ಸಗಣಿ ಅಂತ ಹೇಳಿ.
ಹಾಂ ಹಾಂ ರೀ. ಹಾಂ ರೀ.
ಕರಿ ಮೆಣಸಿನ್ಕಾಯಿ.
ಹಾಂ
ಗ್ರೋತ್ನು ಆಗ್ಬೇಕು,
ಹ್ಞೂ.
ಹಾಂ ರೀ, ಹಾಂ ಹುಳನ ಕಂಟ್ರೋಲಕ್ಕ ಸರ.
ಆ ಹುಳನೂ ಕಂಟ್ರೋಲ್ ಆಗ್ಬೇಕು.
ಇದನ್ನು ಈಗೆಲ್ಲ ಎರಡು ಕೂಡಿ ಬ್ರಹ್ಮಾಸ್ತ್ರ, ಇದನ್ನ ಅಗ್ನಿ ಅಸ್ತ್ರ ಎರಡು ಕೂಡಿ ಮಿಕ್ಸ್ ಮಾಡಿ ಸರ.
ಹಾಂ ಹಾಂ ರೀ. ಎರಡು ಕೂಡಿಸಿ ಹೊಡಿಬೋದು.
ಹಾಂ, ಎರಡು ಕೂಡಿಸಿ ಹೊಡಿಬೋದು ಸರ. ಇದನ್ನ ಅರ್ಧ ಲೀಟ್ರ್ ಬ್ಯಾರೆ ಮಾಡಿಸೋ ಸರ.
ರೆಡಿ ಮಾಡಾಗ ಕಡೆ ಕಡೆಗೆ ಮಾಡೋದು, ಕೂಡಿ ಹೊಡೆದ್ರೆ ಇನ್ನೂ ಚೆನ್ನಾಗಿ ಆತಾವ
ಏನು ಚರಿ ಇದಕ್ಕತ್ರಿ, ಇದು ಅರ್ಧ ಲೀಟ್ರ್, ಇದನ್ನ ಅರ್ಧ ಲೀಟ್ರ್ ಸರ.
ಒಂದು ಪಂಪಿಗೆ.
ಹಾಂ, ಪಂಪಿಗೆ ಸರ. ಇದು ಅರ್ಧ ಲೀಟ್ರ್ ಬಂದು ಇದು ಅರ್ಧ ಲೀಟ್ರ್ ಬಂದ್ರಿ ಇದನ್ನ ಎರಡು ಕೂಡಿ ಕಾರ ಹೊಡೆದ್ ಬಿಟ್ರಿ ಸರ್.
ಹಾಂ ಹಾಂ
ಯಾವ್ದು ಒಂದು ಜಿಗಿ ಅನ್ನೋದು ಬಂತು, ಒಂದು ಅದು ಒಟ್ಟ ಹುಳದ ಕಾಟ ಬಂತು, ಕಾಂಡ್ಕುರ್ ಹುಳ ಬಂತು, ಯಾವ್ದೊಂದು ಸರ್ ಅದ್ರ ಸ್ಮೆಲ್ಗೆ ಆತಿ ಇದಕ್ಕೆ ಆತಿ ಒಟ್ಟ.
ರೈಟ್ ರೈಟ್. ಈಗ ಮಳೆ ಹತ್ತಿರೋದ್ರಿಂದ ಯಾಕೆ ಹೇಳೋದಂತಂದ್ರೆ ಈ ಥರ ಸತ್ರಂದರ್ ಮಳೆ ಅದ, ನಮ್ಮ ಕಾರ್ ಹೊಲಕ್ಕೆ ಹೋಗಂಗಿಲ್ಲ.
ಹಾಂ
ಅದಕ್ಕಾಗಿ ಅವ್ರ ಬೆಳೆ ಏನಂತಂದ್ರೆ ರೈತರಿಗೆ ತಪ್ಪು ತಿಳ್ಕೊಬಾರ್ದು.
ಹಾಂ ಸರ್.
ನಾಳೆ ಅವರಲ್ಲಿ ಇರ್ತಕ್ಕಂಥ ಬೆಳೆ ವಿಡಿಯೋಗಳನ್ನು ಇದ್ರ ಜೊತೆ ನಾವು ಶೇರ್ ಮಾಡ್ತೀವಿ. ಇದೇನಾಯ್ತು ಸರ್? ಇದು ಬ್ರಹ್ಮಾಸ್ತ್ರ ಆಯ್ತು.
ಇಲ್ಲಿ ಅಗ್ನಿ ಅಸ್ತ್ರ ಸರ್ ಇದು.
ಅದು ಬ್ರಹ್ಮಾಸ್ತ್ರ, ಇದು ಅಗ್ನಿ ಅಸ್ತ್ರ.
ಹಾಂ, ಇದು ಅಗ್ನಿ ಅಸ್ತ್ರ. ಹಾಂ ಸರ್.
ಇನ್ನೊಂದು ಮಾಡಿದ್ರಲ್ಲ ಇದು ಮಜ್ಜಿಗೆದು.
ಇದು ಹುಳಿ ಮಜ್ಜಿಗೆ ಸರ್ ಇದು.
ಹುಳಿ ಮಜ್ಜಿಗೆ ಸರ.
ಹುಳಿ ಮಜ್ಜಿಗೆ ಏನು ಕೆಲಸ ಕೊಡ್ತೈತ್ರಿ ಇದು?
ಹುಳಿ ಮಜ್ಜಿಗೆ ಸರ, ಇದು ಗಿಡದ ಕೆಂಪು ರೋಗ ಬರುದಿಲ್ಲ ಸರ.
ಕೆಂಪು ರೋಗ ಬರಂಗಿಲ್ಲ.
ಹಾಂ, ಕೆಂಪು ರೋಗ ಬರುದಿಲ್ಲ ರೀ.
ಮತ್ರಿ
ಮುಂದೆ ಗಿಡ ಡೆವಲಪ್ಮೆಂಟ್ ಆಕತ್ ಸರ.
ಗಿಡ ಡೆವಲಪ್ಮೆಂಟ್ ಆಕತಿ,
ಹಾಂ, ಗಿಡ ಡೆವಲಪ್ಮೆಂಟ್ ಆಕತ್ರಿ. ಮುಂದೆ ಹಳದಿ ಬರುದಿಲ್ಲ ರೀ. ಯಾವುದೋ ಥರದ ರೋಗ ನಿರೋಧಕ ಶಕ್ತಿ ಹಾಂ ಗಿಡ ಮಾತ್ರ ಹೆಲ್ದಿ ಟಾನಿಕ್ ಸರ.
ಹೆಲ್ದಿ ಇರ್ತೈತೆ ಅದು ಇದ್ರೆ ಒಂಥರ ಟಾನಿಕ್ ಅನ್ರಿ. ಹಾಂ,
ನಮ್ಮ ಪೀಕ್ ಬರೋವರೆಗೂ ಗಿಡಕ್ಕೆ ಏನು ಯಾವುದೇ ರೋಗ ಬಂದ್ರೆ ಬಂದಂಗೆ ಕೆಲಸ ಮಾಡೋದು.
ಲಕ್ಕ ಲಕ್ಕ ಇರ್ತೈತಿ ಬೆಳೆ.
ಹಾಂ ಸರ್.
ಹಾಂ ರೀ.
ಹಾಂ.
ಇದ್ರಾಗ ಏನು ಹಾಕಿರಿ ಇದು? ಇದ್ರಾಗ ರೀ ಹುಳಿ ಮಜ್ಜಿಗೆ ಒಳಗೆ?
ಇದು ಏನಿಲ್ಲ ಸರ, ಒಟ್ಟ ಹುಳಿ ಮಜ್ಜಿಗೆ ಬಿಟ್ಟು ಮತ್ತೇನಿಲ್ಲ ಸರ.
ಏನು ಸರ್ ಇದು?
ಹಾಂ, ಹುಳಿ.
ಹೊಡಿತ್ ಮುಂದೆ ಸರ ಅಟ್ ಅರಿಶಿನ ಪುಡಿ, ಸಾವಿ ಬೆಲ್ಲ ಅದನ್ನ ಹಾಂ ಮಿಕ್ಸ್
ಹ್ಞೂ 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 ಅಷ್ಟು ಮಿಕ್ಸ್ ಐತಿ.
ಹಾಂ ಸರ್.
ಮಾಡ್ಕ್ಯಾರ
ಇದು ಎಷ್ಟು ದಿನ ಇಡ್ಬೇಕ್ರಿ ಕಲಸಿ?
ಸರ. ಒಂದು ವರ್ಷ ಇಟ್ಟರು ಏನ ಹೆಚ್ಚಿನ ಇದು ಕೆಲಸ ಮಾಡೋದು ಸರ್. ಅದು ಒಂದು ವರ್ಷ ಇಟ್ಟರು ವಾಕ ಕಡಿಮೆ ದಿನ ಇದ್ರೆ ಕೆಲಸ ಒಂದು ಸ್ವಲ್ಪ ಕಡಿಮೆ ಆಕತ್ರಿ.
ಹಾಂ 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 ಎಷ್ಟು ದಿನ ಆತದ ಅಷ್ಟು ಚಲೋ.
ಎಷ್ಟು ದಿನ ಹಿಂಗೆ ಕಳಿ ಹೋಗತ್ತಲ್ಲ ಸರ, ಅಟ್ ಕೆಲಸ ಹೆಚ್ಚು, ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಕತ್ರಿ, ಇದ್ರ ಕೆಲಸನೂ ಹೆಚ್ಚಾಕತ್ ಸರ.
ಹಾಂ ಹಾಂ ಇವು ಎಲ್ಲಾನು ಮಿನಿಮಮ್ ಎಷ್ಟು ದಿನ ನಾವು ಇಡ್ಬೋದು? ಒಂದ್ರ ಕೆಲ್ಸಕ್ಕೆ ಬರ್ಬೇಕು ನಮಗಂದ್ರ ಅಡ್ಡಾಡಿ ಅದಪ್ಪ, ನಾವು ನಾಳೆಗೆ ಹುಳ ನಾವು ಬೆಳೆಗೆ ಬಳಸ್ಬೇಕಾಗ್ಯದ ಅಂತಂದ್ರ ಇವತ್ತು ಮಾಡಿ ನಾಳೆಗೆ ಬಳಸ್ಬೋದಾ?
ಹ್ಞೂ ಸರ್. ಇಲ್ಲ ಸರ್, ಹಂಗೇನು ಸಾವಯವದಾಗ ಮಿನಿಮಮ್ ಸರ.
ಮಿನಿಮಮ್ ಎಷ್ಟು ದಿನ ಬೇಕ್ರಿ?
ಇದು ಏನು ನಾವು ಮಾಡಿದೇವಲ್ಲ ಸರ, ಈಗ
ಹಾಂ ರೀ.
ಜೀವಾಮೃತ.
ಇದನ್ನ ಒಂದು 20 ದಿನ ಬೇಕು ಸರ. ನಾವೆಲ್ಲ ಹಾಕಿದಂತ, ನಾವು ಹಾಕಿದಂಥ ಪದಾರ್ಥಗಳೆಲ್ಲ ಕಳತ್ರಿ ಅದ್ರೊಳಗೆ ರಸ ಅದು ಬಿಡು ಒಂದು 20 ದಿನ ಬೇಕು ಸರ.
ಮಿನಿಮಮ್ 20 ದಿನಾರೇ ಬೇಕು ರೆಡಿ ಮಾಡೋದು, ಅದು ತಯಾರಾಗಕ್ಕೆ. ಹಾಂ ಹಾಂ ರೀ.
ಮುಂದೆ ಹುಳಿ ಮಜ್ಜಿಗೆದ್ರಿ ಒಂದು 8-10 ದಿನ ಆಗ್ಬೇಕು ಸರ್ ಅದು.
ಹ್ಞೂ. ಹಾಂ ರೀ.
ಮುಂದೆ ಇವು ನಿಮಾಸ್ತ್ರ, ಮುಂದೆ ಬ್ರಹ್ಮಾಸ್ತ್ರ ಇವು
ಬ್ರಹ್ಮಾಸ್ತ್ರ ಏನದಾವಲ್ಲ ಸರ್.
ಬ್ರಹ್ಮಾಸ್ತ್ರ, ಹಾಂ ರೀ.
ಅದಾವಲ್ಲ ಸರ.
ಹ್ಞೂ ಹ್ಞೂ.
ಇವು ನಾವು ನಮ್ಗೆ ಅರ್ಜೆಂಟ್ ಬೇಕಾಗಿತ್ತಂದ್ರೆ ಸರ, ನಾವು ಕುದಿಸಿ ಬಿಸಿನೀರಾಗ ಕುದಿಸಿ ಇವನು ಏನು ಅವನ್ನ ಹಾಕಿದೇವಲ್ಲ ಸರ, ಇವನ್ನ ಹಾಕಿ ನಾವು ಮರುದಿನ ತಕ್ಕೋಬೋದು ಸರ.
ಹ್ಞೂ. ಹ್ಞೂ ಹ್ಞೂ.
ನಾವು ಕುದಿಸಿರಿ ಕೈ ಇಟ್ಟು ತಕ್ಕೋಬೇಕಾದ್ರೆ ಅಷ್ಟು ಟೈಮ್ ಹಿಡಿಯೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಒಂದು 10ರಿಂದ 12 ದಿನ ಬೇಕು.
ಆಯ್ತು ರೀ.
ಅಂದ್ರೆ ನಮ್ಗೆ ನಾಳೆ ಬೇಕಾ ಇದ್ರ ರೈತರು ಸರ, ಈಗ ನಮ್ಗೆ ನಾಳೆ ಬೇಕಪ್ಪ, ನಾ ಬೆಳಿಗ್ಗೆ ಅಂದ್ರೆ ನಮ್ದು ಈಗ ಸದ್ಯ ನಮ್ ಕೀಡೆಗೆ ನಮ್ಮ ಹೊಲ್ದಾಗ ನಾವು ನಾಳೆ ಹೊಡಿಬೇಕಪ್ಪ ಅಂತಂದ್ರ ಇವನ್ ಒಟ್ಟು ಎಲ್ಲಾ ಪದಾರ್ಥಗಳು ಹಾಕ್ಯಾರ.
ಬೇಕು. ಈಗ ನೀವೇನು ಮೊನ್ನೆ ಹೇಳ್ರಿ. ಹಾಂ ರೀ. ಹ್ಞೂ.
ಇದು ಏನ್ ಮಾಡೋದು ಕುದಿಸ್ಕಾರ ಸರ, ಕುದಿಸ್ಕಾರ ಒಟ್ಟ ಇದನ್ನೆಲ್ಲ ಒಂದ್ ಸ್ವಲ್ಪ ತಣ್ಣಗ ಆಗ ಮಟ್ಟ ಇದನ್ನ ಹ್ಞೂ ರೀ ಹಾಕ್ಯಾರ ತಾಬಕ.
ಹ್ಞೂ. ಕುದಿಸಿ ಮಾಡ್ಬೋದು. ಹ್ಞೂ.
ಇದಕ್ಕೆ ರಾತ್ರಿ ನನ್ನ ಸರ ಸ್ವಲ್ಪ ಬೆಲ್ಲ ಇದನ್ನೆಲ್ಲ ಇದನ್ನ ಮಾಡಿ ಎಲ್ಲ ಸೋಸ್ಕಾರ ಬೆಳಿಗ್ಗೆ ಎದ್ದು ಹೊಡೆದ್ರು ನಡೀತದೆ ಸರ್.
ಹ್ಞೂ. ನಡಿತೈತಿ.
ಹಾಂ ಹಾಂ ರೀ.
ಆದ್ರೆ ಇದು ಚಲೋ, ಹಿಂಗೆ ಮಾಡೋದು, ಹಿಂಗೆ ಹಿಟ್ಟು ಮಾಡೋದು ಚಲೋ.
ಹಿಟ್ಟು ಮಾಡಿದ್ರಿಂದ ಅಟ್ ಭಾರಿ ರಿಸಲ್ಟ್ ಬರೋದು ಸರ್.
ಟೈಮ್ ಎಷ್ಟು ತೊಗೋತೈತೆ ಅಷ್ಟು ಕೆಲಸ
ಹಾಂ
ಕೆಲಸ ಬಿಡ್ತೈತ್ರಿ.
ಚಲೋ ಮಾಡತ್ತಾರ ಸರ. ಹ್ಞೂ
ಈಗ ನಾವಂತ್ರ ಅವತ್ತು ಇದ್ದಿದ್ದಿಲ್ಲ.
ಹ್ಞೂ ಸರ್.
ನಿಮ್ಮಲ್ಲಿ ಕೃಷಿ ಅಧಿಕಾರಿಗಳು ಎಲ್ಲಿಂದ ಬಂದಿದ್ರಿ ಅವರು?
ನಮ್ಮ ಬೈಲಹೊಂಗಲದ ತಾಲೂಕಿನಿಂದ ಬಂದಿರಿ ಸರ.
ತಾಲೂಕು.
ಬೈಲಹೊಂಗಲ ತಾಲೂಕಿನಿಂದ.
ಹ್ಞೂ ಸರ್ ಹೆಸರು ಗೊತ್ತೈತಲ್ಲ ಸರ್, ಮಾರುತಿ ಸರ್ ಬಂದಿರಿ.
ಸರ್ ಹೆಸರು ಏನು ಗೊತ್ತೈತ್ರಿ? ಮಾರುತಿ ಸರ್ ಬಂದಿದ್ರು.
ಮುಂದೆ ಜಮಾದಾರ್ ಸರ್ ಬಂದಿರಿ.
ಜಮಾದಾರ್ ಸರ್ ಬಂದಿರು.
ಮುಂದೆ ಇನ್ನೊಬ್ಬರು ಮುನುಳ್ಯಾರ್ ಸರ್, ಅವರು ರಿಟೈರ್ಡ್ ಅದಾರ ಅವ್ರು, ಅವರು ಬಂದಿರಿ ಸರ.
ಅವರು ಬಂದಿರು ಆಫೀಸರ್. ಹ್ಞೂ ಹ್ಞೂ ಹ್ಞೂ.
ಇನ್ನೊಬ್ಬ ಮಹೇರವ್ರು ಮಾಯಪ್ಪನವರು,
ಹಾಂ ಮಾಯಪ್ಪ ಸರ್ ಬಂದು.
ಹ್ಞೂ.
ಮಾಯಪ್ಪನವ್ರು ಅವ್ರ ಸರ್ ಅವರು ಬಂದಿರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಒಟ್ಟರು 4 ಮಂದಿ ಬಂದಿರಿ ಸರ.
ಹ್ಞೂ ಹ್ಞೂ.
ಬಂದವ್ರು ನಾವು ಸಹಾಯ ಮಾಡಿದ್ದಕ್ಕೆ ಅವ್ರಿಗೂ ಒಂಥರ ಖುಷಿ ಆತು ಸರ.
ಖುಷಿ ಆಯ್ತು.
ಹ್ಞೂ ರೀ, ಖುಷಿನ ಆತ್ರಿ.
ಹಾಂ, ಎಲ್ಲ ಏನು ಮಾಡಿದ್ರಿ ಇದ್ರ ಮತ್ತೆ ನಿಮ್ಗೆ ಏನಾರ ಸಜೆಷನ್ ಕೊಟ್ಟಿರ್ಬೇಕಲ್ಲ, ಇನ್ನೂ ಏನು ಮಾಡ್ಬೇಕಂತ ಹೇಳಿದ್ರೆ ಏನು ಸುಮ್ಮ ಅಷ್ಟೇ ಹೋದ್ರಿ?
ಅಂದ್ರೆ ಸಜೆಷನ್ ಇಲ್ಲ, ಅವರು ಸಜೆಷನ್ ಏನು ಕೊಟ್ಟಾರ ಸರ ಅಂದ್ರೆ ಜೈವಿಕ ಗೊಬ್ಬರ ಒಂದಟ್ಟು ಅದಾವಲ್ಲ ಸರ.
ಹಾಂ ರೀ, ಹಾಂ ರೀ.
ಅಂದ್ರೆ ನಾವೇನು ಮಾಡ್ತೇವಲ್ರಿ, ನಮಗೆ ಜೈವಿಕ ಗೊಬ್ಬರ ಕೂಡ ಒಂದು ಸ್ವಲ್ಪ ಸಾವಯವ ಗೊಬ್ಬರನು ಬೇಕು ಸರ.
ಹ್ಞೂ ಹ್ಞೂ.
ಈಗ ನಿಮ್ಮ ಗೊಬ್ಬರ ಐತಲ್ಲ ಸರ, ಭೂಮನ್ನು ಗೊಬ್ಬರ ಇಂಥ ಗೊಬ್ಬರ ಬೇಕು ಸರ.
ಹ್ಞೂ ಹ್ಞೂ ಹ್ಞೂ. ಹೌದು ರೀ, ಹಾಂ ರೀ.
ಯಾಕಂದ್ರೆ ನಾವು ನಟ್ಟ ಮಾಡಿರು ರೀ ಒಂದು ಸ್ವಲ್ಪ ಕೆಲಸಗಳು ಅಂದ್ರೆ ಸಾವಯವ ಇವು ನಾವೆಲ್ಲ ವಿಷವಾದ ಪದಾರ್ಥಗಳು ರಾಸಾಯನಿಕ ಹಾಕಿ ಎಲ್ಲ ಇದನ್ನ ಭೂಮ್ಯಾಗ ಅವಕ್ಕೆ ಏನು ತಿನ್ಲಾಕ ಬರ್ಲಾಂಗ ಮಾಡಿದವ್ರು ನಾವು.
ಹ್ಞೂ, ಹೌದು. ಅದ ಅದ ರೀ ಬೇಕು. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಮ ಭೂಮ ಅನ್ನೋ ಗೊಬ್ಬರ ನೀವು ನಿಮ್ಮಂಥ ಗೊಬ್ಬರನೂ ಒಂದು ಚೀಲ ಎಕರೆಗೆ ಹಾಕಿರಿ, ಇವನ್ನೆಲ್ಲ ನಾವು ಸ್ಪ್ರೇ ಮಾಡಿದ್ದಾರ 100ಕ್ಕೆ 100 ರಿಸಲ್ಟ ತೊಗೋಬೋದು ಸರ.
ಹೌದು ರೀ, ಹೌದು. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಕೊಟ್ರೆ ಚಲೋ ಆತದ. ಹ್ಞೂ.
ಮತ್ತು ನಾವು ನಟ್ಟ ಸ್ಪ್ರೇ ಮಾಡ್ರು ಏನು ಸ್ವಲ್ಪ ಕಡಿಮೆ ಆಗಿದ್ರೆ ಆ ನಮ್ಗೆ ಜೈವಿಕ ಇವಕ್ಕೆ ಹುಳುಕ್ಕೆ ಈ ಗೊಬ್ಬರ ಬೇಕಲ್ಲ ಸರ.
ತೊಗೋಬೋದು. ಬೇಕು ಬೇಕು, ತೆಳಗೆ ಬೇಕು, ಆಹಾರ ಬೇಕಾಗ್ತದ.
ಹಾಂ ಬೇಕು, ಹಾರ ಬೇಕಲ್ಲ ಸರ. ಅದ್ರ ಸಂಬಂಧಾಗಿ ನಿಮ್ಮಂಥ ಸಾವಯವ ಗೊಬ್ಬರ ಭೂಮನ್ನು ಗೊಬ್ಬರ ಹಾಕ್ಬೇಕು ಸರ್.
ಹಾಂ. ಹಾಕಂತ ಹೇಳ್ಯಾರ.
ಹ್ಞೂ.
ಹಾಂ
ಮತ್ತು ಇದೇನು ತಮ್ಮ ಕಡೆದು ಏನಾರ ಇದು ಏನು ಮಾಡಾಕತ್ತಿರಲ್ಲ, ಸರ್ಕಾರದಿಂದ ಏನು ಸಹಾಯಧನ ಏನ್ರ ಹೇಳಿದ್ರೇನು ಅವರು?
ಸರ್ಕಾರದಿಂದ ಯಾರ್ದು ಸಹಾಯಧನ ಏನೂ ಇಲ್ಲ ಸರ.
ಹ್ಞೂ.
ಆದ್ರೆ ನಮ್ದೇನೋ ಉದ್ದೇಶ ಸರ, ನಾವು ರೈತಕಿ ಒಳಗೆ ಬಂದಾರ ಸರ, ನಾವು ಬೆಳ್ಬೇಕ್ರಿ, ನಮ್ಮ ಆಜು ಬಾಜು ಅದ್ದಾರ ಬೇಕು, ನಮ್ಮ ಊರ್ನು ಬೆಳವಡಿಯವ್ರು ಇದು ಸಾವಯವ ಆಗ್ಬೇಕು ಅನ್ನೋ ಆಸೆ ಒಂದಾರ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆದ್ರೆ ಏನು ರಾಸಾಯನಿಕ ಸಾಕಷ್ಟು ರೊಕ್ಕನು ಕೊಡು ಸರ, ಪೀಕ್ನು ಸರಿ ಇಲ್ರಿ.
ಹಾಂ ರೀ.
ಈಗ ಒಂದಷ್ಟು ಮಂದಿ ಸೋಯಾಬೀನ್ಗಳು ನೋಡಿದಾರೆ ಸರ, ಹರ್ಗಾತಾರು, ರೂಟ್ರ್ ಹೊಡೆದಾರು, ಮತ್ತು ಕಳಪೆ ದರ್ಜ ಬೀಜಗಳನ್ನು ಕೊಟ್ಟಾರ್ರಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಮತ್ತು ಹಿಂಗೆ ಮಾಡ್ರೆ ರೈತರು ಬದುಕ್ಬೇಕಲ್ಲ ಸರ. ನಾವು ಇಂಥ ಎಲ್ಲ ಔಷಧಿಗಳು ಮಾಡ್ಕೊಂಡ್ರೆ ನಮ್ಮ ಮತ್ತಂಗೆ ನಾವರ ಸದೃಢವಾಗಿ ಬದುಕಬೇಕು ಅನ್ನೋದು ಅದು ಒಂದೇ ಸರ.
ಬರಾಬರಿ. ಈಗ ಎಷ್ಟು ವರ್ಷ ಆಯ್ತು ರೀ ನೀವು ಮಾಡಾತ್?
ನಾವು ಸರ ಇದೇ ವರ್ಷ ಮಾಡಿದ್ದು ಸರ.
ಫಸ್ಟ್ ಯಾವ ಬೆಳೆಗೆ ಮಾಡಿದ್ರಿ ಫಸ್ಟ್ ಬೆಳೆ?
ಫಸ್ಟ್ ಸರ. ಫಸ್ಟ್ ನಾನು ಉಳ್ಳಾಗಡ್ಡಿ ನೀರ್ಗೋದಿ ಮಾಡಿದ್ದೀನಿ ಸರ ಬ್ಯಾಸ್ಗ್ಯಾಗ.
ಹಾಂ ರೀ.
ಮಾರ್ಚ್ ಏಪ್ರಿಲ್ದಾಗ.
ಹಾಂ ರೀ.
ಅದು ಪಕ್ಕಾ 100ಕ್ಕೆ 100 ರಿಸಲ್ಟ್ ಆತು ಸರ.
ಹ್ಞೂ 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 ಹ್ಞೂ
ಆಮ್ಯಾಗ ಕಬ್ಬಿಗೆ ತೊಗೊಂಡು ಸರ. ಕಬ್ಬಿಗೆ ಮೇ ಜೂನ್ ಮಟ್ಟ ತೊಗೊಂಡ್ಲ ಅದು ರಿಸಲ್ಟ್ ಒಂದೇ ತಿಂಗಳು ಎಲ್ಲ.
ಹಂತ ಹಂತವಾಗಿ ನಿಮಗೆ ಸರಿ ಅನ್ಸಿದ ಮೇಲೆ ಪೂರಾ.
ಹಾಂ ಹಾಂ ಮುಂದೆ ಸಾವಯವ ಎಲ್ಲಾರು ಅಂತಾರೆ ಸರ್, 3 ವರ್ಷ 1 ವರ್ಷ ಬೇಕಂತಾರೆ. ಅದೇನು ಎಲ್ಲ ಖಾಲಿ ಮಾತು ಸರ.
ಹ್ಞೂ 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 ಸೆಟ್ ಆಗೈತೆ ನಿಮ್ಮ ಭೂಮಿಗೆ.
ಒಂದು ತಿಂಗ್ಳದಾಗ ಸೆಟ್ ಆಕತ್ ಸರ್ ನಮ್ಮ ಭೂಮಿಗೆ. ಹಾಂ, ನಾವು ಹುಳಿ ಮಜ್ಜಿಗೆ ಒಂದನೇ ಸಲ ಸ್ಪ್ರೇ ಮಾಡಿದ್ದಾರ.
ಹ್ಞೂ
ಸಾವಯವ ಏನು ನಾವು ಎಲ್ಲ ಔಷಧಿಗಳು ಮಾಡಿದೇವಲ್ರಿ, ನಮ್ಮ ಭೂಮಿ ತಡಕ್ಕೆ ಸೆಟ್ ಆಕತ್ತ ಅನ್ನೋದು ನಾವು ಮಾಡಿ ಪ್ರಯೋಗ ಮಾಡಿ ಹೇಳುದು ಸರ್ ಅದು.
ಹ್ಞೂ ಹ್ಞೂ ಕರೆಕ್ಟ್.
ಹ್ಞೂ, ಒಟ್ಟು ಟೋಟಲ್ 40 ಎಕರೆ ಮಾಡಿದೇನೆ ಸರ.
ಎಷ್ಟು ಎಕರೆಗೆ ಮಾಡಿದಿರಿ ಈಗ ನೀವು? 40 ಎಕರೆ. ನಿಮ್ಮ ಒಬ್ಬರು ಇವರೆಲ್ಲ ಮಾಡ್ಯಾರಲ್ಲ ನಿಮ್ಮ ಅಣ್ಣ ತಮ್ಮರು ನಿಮ್ಮನ್ನು
ಹ್ಞೂ
ಅವರು ನಮ್ಮ ಅಂತಂಬ್ರು
ನೋಡಿ.
ಸರ್, ಎಲ್ಲಾರು ಕೂಡಿಸ್ಕಾರ ಸರ್, ಎಲ್ಲಾರು ಕೂಡಿ ಒಂದ್ 150 ಎಕರೆ ಆಗ್ಬೋದು ಸರ್.
ಅವರು ಅವರು
ಎಲ್ಲರೂ ಪೂರ್ಣ ಫಸ್ಟ್ ಅವ್ರು ಮೊದಲು 40 ಎಕರೆ ಮಾಡ್ಯಾರ.
ಹಾಂ ಸರ್, ಇವ್ರು ಒಂದು ಈ ಕಿರಿ ಸರ್ ಅದಾನ್ರಿ ಇವ್ ನಮ್ಮ ಅಣ್ಣ
ಅವ್ರು ನೋಡಿ ಸರಿ ಅನ್ಸಿದ ಮೇಲೆ
ಸರ್, ನಮ್ದೊಂದು 40 ಎಕರೆ ಸರ್.
ಅಂತ.
ನಿಮ್ಮದು 40 ಎಕರೆ ಅದ. ನಿಮ್ಮದು ಅವ್ರ ಪ್ರಕಾರ ಹೊಂಟ್ರಿ, ನಿಮ್ಮದು ಚಲೋ ಅದ.
ಹಾಂ, ಈಗ ಚಲೋ ಐತೆ ಸರ್.
ಹ್ಞೂ
ನಿಮ್ಮದು ರೀ ಸರ?
ನಾವು
ಅವೆಲ್ಲ ಅಣ್ಣ ತಮ್ಮರು ಇದ್ದಿರು ಅಷ್ಟು ಎಲ್ಲರೂ ಸೇರಿ 150 ಎಕರೆ ಅಷ್ಟು ಅದ.
ಹಾಂ ಹಾಂ ಹ್ಞೂ
ಮತ್ತು ಈ ವರ್ಷ ನೋಡ್ಕೊಂಡು ಮಗ್ಲಕ್ಕೆ ನಿಮ್ಮ ಊರನ್ ರೈತರು ನಾವು ಮಾಡ್ಬೇಕಂತೇಳಿ ಮುಂದೆ ಬರ್ತಾ ಇಲ್ಲ?
ಬರೋದು
ಅದೇ ಬರಾತಾರ ಸರ್, ಫುಲ್ ಬರಾತಾರ ಸರ್.
ಭಯ ಬರತ್ತಾರ ಸರ್, ಎಲ್ಲಾರು ಬರತ್ತಾರ.
ಬರಾಕತ್ತಾರ ಬರೋದಿಂದಾಗ.
ನಾವು ಅವ್ರಿಗೆ ಗೈಡೆನ್ಸ್ ಹೇಳೋದಕ್ಕ ಒಂದ್ ಸ್ವಲ್ಪ ಬ್ಯಾಸರ ಆದಂಗೆ ಐತೆ ಸರ್.
ಹ್ಞೂ
ಆ ನಮನಿ ಮಂದಿ ಎಲ್ಲಾರು ಪಾಪ ಮಾಡ್ಕೊಲ್ ಸರ, ಎಲ್ಲಾರ್ಗು ಗೈಡೆನ್ಸ್ ಹೇಳ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಪಾಪ ಅವ್ರು ಮಾಡ್ಕೊಳ್ರಿ, ಇಡೀ ಊರೆಲ್ಲ ಸಹಾಯ ಮಾಡ್ಬೇಕು ಅನ್ನೋ ಆಸೆ ಬಂದಾರ.
ಹ್ಞೂ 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 ಆಯ್ತು ಸರ, ಈಗ ಇದು ಮಾಡಿದಂತರ ಒಳ್ಳೇದದ. ಯಾಕಂತಂದ್ರೆ ಒಳ್ಳೇದು ಯಾರು ಭಾಳಷ್ಟು ಜನ ಶೇರ್ ಮಾಡಲ್ಲ. ಇವತ್ತು ಸಾಕಷ್ಟು ಇವತ್ತಿನ ದಿನ ನಾವೆಲ್ಲ ಬೆಳಿಬೇಕಾಗ್ಯದ.
ಹ್ಞೂ ಹ್ಞೂ
ಹಿರಿಯರು ಏನು ನಮ್ಮನ್ನು ಉಳಿಸ್ಕೊಂಡು ಕೊಟ್ಟು ಬಂದಾರ ಭೂಮಿ, ಲಕ್ಷಾಂತರ ವರ್ಷದಿಂದ ಭೂಮಿ ಬಂದದ, ಅದನ್ನು ಹಾಳಾಗ್ಲಕತ್ತದ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಉಳಿಸ್ಕೊಂಡು ಹೋಗ್ಲಕ್ಕ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ನಮಗೆಲ್ಲರಿಗೆ ನಾವು ಹೆಲ್ಪ್ ಮಾಡಿಕೊಂಡು ಅದನ್ನು ಭೂಮಿ ಉಳಿಸ್ಕೊಂಡು ಹೋಗ್ಬೇಕಾಗ್ತಿರ್ತದ. ನೀವು ಸಕ್ಸಸ್ ಆದಂಗೆ ಬೇರೆ ರೈತರನ್ನು ಕೂಡ ಅವರು ಮಾಡ್ತಿದ್ರಂದ್ರೆ ಅವ್ರಿಗೂ ನೀವು ಮಾರ್ಗದರ್ಶನ ಕೊಡ್ತೀರಲ್ಲ.
ನಾವು ಕೊಡ್ತೇವೆ,
ಹಾಂ ಸರ್, ನಾವ್ ಎಲ್ಲರಿಗೂ ಕೊಡ್ತೇವೆ ಸರ್, ಎಲ್ಲರಿಗೂ ಕೊಡ್ತೇವ್ರಿ.
ಹಾಂ ರೀ. ದಯಮಾಡಿ ತಮ್ಮ ನಮ್ಮ ವೀಕ್ಷಕರು ಏನಾದರೂ ನಿಮಗೆ ಕೇಳಿದ್ರು ಅಂತಂದ್ರೆ ನೇರವಾಗಿ ನಮ್ಮ ನಂಬರ್ ಕೊಡಲ್ಲ, ನಿಮ್ಮ ನಂಬರ್ ಕೊಟ್ಟಿರ್ತೀವಿ.
ಹಾಂ ಸರ್.
ಅವ್ರು ಏನಾದರೂ ಸಮಸ್ಯೆ ಇದ್ರೆ ನೀವು ಅವ್ರಿಗೆ ಮಾತಾಡ್ತಿರಲ್ಲ ಸರ್.
ಮಾತಾಡ್ತೇವೆ ಸರ್,
ಹಾಂ, ಮಾತಾಡ್ತೇವೆ ಸರ್,
ಅದ ತಮ್ಮ ಹೆಸರು ಹೇಳ್ರಿ.
ಖಂಡಿತವಾಗಿ ಮಾತಾಡ್ತೇವೆ. ಮಂಜುನಾಥ್ ರುದ್ರಪ್ಪ ತಹಶೀಲ್ದಾರ್ ಸರ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ.
8050915645.
8050915645.
ಹ್ಞೂ
ಒಂದು ವೇಳೆ ಇವ್ರ ನಂಬರ್ ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂದ್ರೆ ಅವ್ರ ತಮ್ಮರ ಅಣ್ಣ ತಮ್ಮರೇ ಅದಾರ, ಎಲ್ಲ ಕಡೆ
ಹಾಂ
ಹಾಂ.
ಕಡೆಗೆ ಇದ್ದರು 40 40 ಎಕರೆ ಮಾಡತ್ತಾರ. ಒಬ್ಬೊಬ್ರ ಹೆಸರು ಕೇಳ್ತೀನಿ. ತಮ್ಮ ಹೆಸರು ಸರ?
ರಾಜು ಬಸಪ್ಪ ತಹಸೀಲ್ದಾರ್ ಅಂತೇಳಿ ಸರ್.
ಹಾಂ, ನಿಮ್ಮ ನಂಬರ್ ಹೇಳ್ರಿ.
9591 02 08 53 sir.
9591 02 08 53.
ಹಾಂ ಸರ್.
ಇವ್ರಿಗೆ ಕಾಲ್ ಮಾಡ್ಬೋದು.
ಹಾಂ ಸರ್, ಮಾಡ್ಬೋದು.
ಹಾಂ, ಅದೇ ಥರ ನಿಮ್ಮ ಹೆಸರು ಹೇಳ್ರಿ ಸರ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಲಕ್ಷ್ಮಣ್ ಸೈದಪ್ಪ ತಹಸೀಲ್ದಾರ್.
ಹಾಂ ಸರ್. ಹಾಂ ಸರ್.
ನನ್ನ ಮೊಬೈಲ್ ನಂಬರ್ 9591 29 75 56.
9591297556. ಅದೇ ಥರ ನೀವು ಇಟ್ಟು ಬರ್ರಿ ಸರ್, ಮುಂದೆ ಮುಂದೆ ಬರ್ರಿ.
ಬರ್ರಿ ಬರ್ರಿ
ನಿಮ್ಮ ಹೆಸರು ಹೇಳ್ರಿ.
ಸೋಮಶೇಖರ್ ಸಿದ್ದಪ್ಪ ತಹಸೀಲ್ದಾರ್.
ಸೋಮಶೇಖರ್ ಸಿರಪ್ಪ ತಹಸೀಲ್ದಾರ್.
ಸಿದ್ದಪ್ಪ ತಹಸೀಲ್ದಾರ್.
ನಿಮ್ಮ ನಂಬರ್ ರೀ?
ಹಾಂ, 76 76 58 24 54.
76 76 58 24 54.
ಹ್ಞೂ.
ಈ ಇಷ್ಟು ವಿಡಿಯೋದಲ್ಲಿ ನೀವು ಏನಾದರೂ ಡೌಟ್ ಬತ್ತಂದ್ರೆ ನೀವು ಮಾಡಿರಿ. ಹಂಗೇನಾರೇ ಡೌಟ್ ಇತ್ತಂದ್ರೆ ಇದು ಧಾರವಾಡದಿಂದ ಎಷ್ಟು ಕಿಲೋಮೀಟ್ರ್ ಐತೆ ಸರ್ ಇದು?
ಸರ್, 33.
ಬೆಳಗಾವಿ ಜಿಲ್ಲಾ ಇರ್ಬೋದು ಖರೆ, ಆದ್ರೆ ಧಾರವಾಡದಿಂದ ಬರೀ 33 ಕಿಲೋಮೀಟ್ರ್ ದೂರದಲ್ಲದ. ನೀವು ಏನಾರೇ ನೋಡಬೇಕು, ನೀವು ಒಂದು ಒಳ್ಳೆಯ ಸಾವಯವದಲ್ಲಿ ಬೆಳಿಬೇಕು, ಖರ್ಚು ಕಡಿಮೆ ಮಾಡ್ಕೋಬೇಕಂತಂದ್ರೆ, ನಿಮ್ಗೆ ಏನಾರ ಖಾತ್ರಿ ಆಗ್ಬೇಕಂತಂದ್ರೆ ಧಾರವಾಡದಿಂದ ಸೀದಾ ಬೈಲಹೊಂಗಲ ಹೋಗೋ ದಾರಿಗೆ ಬೆಳವಡಿ ಅಂತ ಊರು ಬರ್ತೈತಿ. ಇಲ್ಲೇ ಅವ್ರ ಜಮೀನದ. ಬಂದು ಸ್ವತಃ ಅವರು ಅಲ್ಲಿ ಇರತಕ್ಕಂಥ ಕಬ್ಬು, ಸೋಯಾಬೀನ, ಹತ್ತಿ ಎಲ್ಲ ಬೆಳೆ ನೀವು ವೀಕ್ಷಣೆ ಮಾಡ್ಕೊಂಡು ಹೋಗಿ ಮಾಡ್ಬೋದು ಅಂಥೇಳಿ ಈ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ ರೀ ಸ್ನೇಹಿತರೆ, ನಮಸ್ಕಾರ.